ಅಷ್ಟೇ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು ಒಂದು ಸಾಫ್ಟ್ವೇರ್ ಡಿಸೈನ್ ಮಾಡಿ ಅಪ್ಡೇಟ್ ಮಾಡಿ ಸಮಸ್ಯೆ ಸಿಗಾಕೊಂಬಾರ್ದು ಜನಗಳು ಅಂತ ಒಂದು ಸ್ಟೆಪ್ ಮೂವ್ ಮಾಡಿದ್ದಾರೆ. ನಮ್ಮ ಜನಕ್ಕೆ ಅದು ಅರ್ಥನೇ ಆಗ್ತಾ ಇಲ್ಲ. ಅವ್ರು ಏನು ಗೊತ್ತಾ ಕೇಳೋದು, ನನ್ನ ಪ್ರಾಪರ್ಟಿ ರಿಜಿಸ್ಟರ್ ಆಗಬೇಕು, ನನ್ನ ಪ್ರಾಪರ್ಟಿ ಖಾತಾ ಆಗಬೇಕು ಅಷ್ಟೇ. ಯಾವ ಡಾಕ್ಯುಮೆಂಟ್ ಆದ್ರೆ ಏನಂತೆ. ಸೊ ವಿಭಾಗ ಪತ್ರದ ಬಗ್ಗೆ ನನ್ಗೆ ಗೊತ್ತಿರೋಂಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀನಿ. ಸೊ ಇನ್ನು ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಆ ವಿಡಿಯೋನ ಇಟ್ಟಿದ್ದೀನಿ, ಚೆಕ್ ಮಾಡಿ. ಯಾಕಂದ್ರೆ ಒಂದು ಡಾಕ್ಯುಮೆಂಟ್ನ ನೀವು ಕ್ರಿಯೇಟ್ ಮಾಡುವಾಗ ಸಮಸ್ಯೆ ಬರಬಾರ್ದು. ಮಾಡಿರೋ ಡಾಕ್ಯುಮೆಂಟಲ್ಲೇ ಸಮಸ್ಯೆ ಆಗೋಯ್ತು ಅಂದಾಗ ಯಾರಿಗೋ ಕೇಳ್ತೀರಾ? ಒಂದು ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡಬೇಕು ಅಂದಾಗ, ಆ ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಬೇಕು ಅಂದಾಗ ಖಾತೆ ಕೊಡ್ತಾ ಇದ್ರು. ಕೆಲವು ಜನ ಡಮ್ಮಿ ಖಾತೆಗಳನ್ನ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡ್ಕೊತಾ ಇದ್ರು. ಈಗ ಹಾಗೆ ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಬೇರೆ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದು ಸಮಸ್ಯೆನೆ. ಈಗ ಏನಪ್ಪ ಸರದಿ ಆಗಿದೆ ಅಂದಾಗ ನಿಮಗೆ ಖಾತೆ ಇದ್ರೇನೆ ರಿಜಿಸ್ಟರ್ ಆಗೋದು. ಫಸ್ಟು ನೀವು ನಿಮ್ಮ ಪ್ರಾಪರ್ಟಿಗೆ ಖಾತಾ ಮಾಡಬೇಕು ಅಂದಾಗ ನಿಮ್ಮ ಡಾಕ್ಯುಮೆಂಟ್ ಏನು ಅನ್ನೋದನ್ನ ಅವ್ರು ಹೇಳಿದ್ರೇನೆ ಅವ್ರು ಖಾತಾ ಮಾಡ್ಕೊಡೋದು. ಎಷ್ಟೋ ಜನಕ್ಕೆ ನಿಮ್ಮ ಡಾಕ್ಯುಮೆಂಟ್ ಏನ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನೇ ನಿಮಗೆ ಕ್ಲಾರಿಟಿ ಇಲ್ಲ ಅಂದಾಗ ಆ ಪ್ರಾಪರ್ಟಿಗೆ ಖಾತಾ ಆಗುತ್ತಾ?
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸರ್, ನಾನು ಕುಂಟೆ ಲೆಕ್ಕದಲ್ಲಿ ಪ್ರಾಪರ್ಟಿನ ತಗೊಂಡಿದ್ದೀನಿ, ಕುಂಟೆ ಲೆಕ್ಕದಲ್ಲಿ ಪ್ರಾಪರ್ಟಿ ತಗೊಂಡಾಗ ಖಾತೆ ಮಾಡ್ಕೊಡ್ಬೇಕು ತಾನೆ ಸರ್ ಅಂತ ಕೇಳ್ತಾ ಇದ್ದಾರೆ. ಅಲ್ಲ ರೀ, ಕುಂಟೆ ಲೆಕ್ಕದಲ್ಲಿ ನೀವು ಪ್ರಾಪರ್ಟಿನ ತಗೊಂಡ್ಬಿಟ್ಟು ಪಂಚಾಯತಿ ಲಿಮಿಟ್ಗಳಲ್ಲಿ, ಪುರಸಭೆ ಲಿಮಿಟ್ಗಳಲ್ಲಿ ಹೋಗ್ಬಿಟ್ಟು ಖಾತೆ ಮಾಡ್ಕೊಡಿ ಅಂತ ಕೇಳ್ತೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು? ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡಿರೋ ಪ್ರಾಪರ್ಟಿಗಳಿಗೆ ಪಂಚಾಯತಿಯವ್ರು ಖಾತೆ ಮಾಡ್ಕೊಡಕ್ಕಾಗಲ್ಲ, ಪುರಸಭೆಯವ್ರು ಖಾತೆ ಮಾಡ್ಕೊಡಕ್ಕಾಗಲ್ಲ. ಇದು ನಿಮ್ ತಲೆಗೆ ಯಾಕೆ ಬರ್ತಾ ಇಲ್ಲ? ನೀವು ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ತಾನೇ ರಿಜಿಸ್ಟರ್ ಮಾಡ್ಕೊಬೇಕು. ಕುಂಟೆ ಲೆಕ್ಕಕ್ಕೆ ರಿಜಿಸ್ಟರ್ ಮಾಡ್ಕೊಂಡ್ರೆ ಆರ್ ಟಿ ಸಿ ಬದಲಾವಣೆ ಮಾಡ್ಕೊಬೇಕು. ಸೊ ವ್ಯವಸಾಯ ಮಾಡೋ ಜಾಗ ವ್ಯವಸಾಯ ಮಾಡೋ ರೀತಿಲಿ ಒಂದು ಪತ್ರನ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಆ ಪತ್ರಕ್ಕೆ ನನಗೆ ಖಾತೆ ಕೊಡಿ ಖಾತೆ ಕೊಡಿ ಅಂದಾಗ ಪಾಪ ಪಂಚಾಯತಿಯವರಾಗ್ಲಿ ಪುರಸಭೆಯವರಾಗ್ಲಿ ಹೇಗ್ರಿ ಕೊಡ್ತಾರೆ? ಚಾನ್ಸ್ ಇಲ್ಲ ರೀ, ಕೊಡಕ್ಕಾಗಲ್ಲ. ಅದು ನೀವು ಒಂದ್ ಕುಂಟೆ ಎರಡು ಕುಂಟೆ ಅಂತ ರಿಜಿಸ್ಟರ್ ಮಾಡ್ಕೊಂತೀರಾ. ಇನ್ ಕೆಲವರು ಅರ್ಧ ಕುಂಟೆನೂ ರಿಜಿಸ್ಟರ್ ಮಾಡ್ಕೊಂಡವ್ರೆ, ಅದರಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಮೆನ್ಷನ್ ಮಾಡವ್ರೆ ಅರ್ಧ ಕುಂಟೆ ಅಂತ. ಆ ಅರ್ಧ ಕುಂಟೆಗೆ ಖಾತೆ ಹೆಂಗ್ರಿ ಕೊಡಕ್ಕಾಗುತ್ತೆ? ಅದ್ರಲ್ಲಿ ಬೇರೆ ಮನೆ ಕಟ್ಬಿಟ್ಟಿದ್ದೀರಾ. ಕೃಷಿ ಜಮೀನುಗಳಲ್ಲಿ ಮನೆನೇ ಕಟ್ಟಬಾರ್ದು ರೀ. ಇದನ್ನ ಯಾರು ತಿಳಿಸೋರು ಇದ್ದಾರೆ? ಸರಿ ಸರ್, ಇವಾಗ ಕುಂಟೆ ಲೆಕ್ಕದಲ್ಲಿ ನಾನು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಖಾತೆ ಬೇಕು. ನಿಮಗೆ ಖಾತೆ ಬೇಕು ಅಂದಾಗ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಿ. ಆರ್ ಟಿ ಸಿಲಿ ನಿಮ್ಗೆ ಎಷ್ಟು ಕುಂಟೆ ರಿಜಿಸ್ಟರ್ ಮಾಡ್ಕೊಂಡಿರೋ ಅಷ್ಟು ಕುಂಟೆ ಓನರ್ ನೀವು ಅಂತ ಆ ಸರ್ವೆ ನಂಬರಲ್ಲಿರುವ ಆರ್ ಟಿ ಸಿಲಿ ನಿಮ್ಮ ಹೆಸರನ್ನ ಇನ್ಕ್ಲೂಡ್ ಮಾಡ್ಬೋದು. ಇದು ಪ್ರೊಸೀಜರು. ಬಂದ್ಬಿಟ್ಟು ಪಾಪ ಪುರಸಭೆಯವ್ರಿಗೆ ಪಂಚಾಯತಿ ಅವ್ರಿಗೆ ಖಾತೆ ಮಾಡಿಕೊಡಿ ನನ್ನ ಸೈಟ್ಗೆ ಅಂದಾಗ ಹೇಗ್ರಿ ಮಾಡ್ಕೊಡ್ತಾರೆ? ನೀವು ಸೈಟು ಅಂತ ನೀವು ರಿಜಿಸ್ಟರ್ ಮಾಡ್ಕೊಬೇಕು. ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರೋದಕ್ಕೆ ಖಾತೆ ಮಾಡಕ್ಕಾಗಲ್ಲ. ಸರ್, ನಮ್ ಸರ್ವೆ ನಂಬರ್ ಅಲ್ಲಿರೋ ಜಮೀನು ಕೃಷಿ ಜಮೀನಲ್ಲ, ಲೇಔಟ್ ಫಾರ್ಮೇಶನ್ ಮಾಡ್ಬಿಟ್ಟಿದ್ದಾರೆ, ಇಂಡಿವಿಜುವಲ್ ಸೈಟ್ಗಳು ಮಾಡಿದ್ದಾರೆ. ಏನೋ ನಮಗ್ ರಿಜಿಸ್ಟರ್ ಆಗಿರೋದು ಕುಂಟೆ ಲೆಕ್ಕದಲ್ಲಿ ಅಷ್ಟೇನೆ. ನೀವು ಬನ್ನಿ, ನಮ್ದು ಲೇಔಟ್, ಲೇಔಟ್ ಹೆಸರೆಲ್ಲ ಇದೆ, ನೀವು ನೋಡಿದ್ರೆ ಈ ತರ ಹೇಳ್ತೀರಾ ಅಂತ ಕೆಲವರು ಅನ್ಕೊಬೋದು. ನೀವ್ ಹೇಳ್ದಂಗೆ ಅನ್ಕೊಳ್ಳೋಣ. ಏನ್ ಹೇಳಿ, ನಿಮ್ದು ಜಮೀನು ಸರ್ವೆ ನಂಬರ್ ಇದೆಯಲ್ಲ, ಜಮೀನು ಲೇಔಟ್ ಫಾರ್ಮೇಶನ್ ಆಗಿದೆ, ರೋಡ್ ಹಾಕವ್ರೆ, ಸ್ಯಾನಿಟರಿ ಹಾಕವ್ರೆ, ಎಲೆಕ್ಟ್ರಿಕ್ ಕಂಬ ಎಲ್ಲ ಎಳ್ದವ್ರೆ. ಆದ್ರೆ ರೈತರಿಂದ ನೇರ ಮಾರಾಟ ಅಂತ ರಿಜಿಸ್ಟರ್ ಮಾಡಿರ್ತಾರೆ ಅಲ್ವರಾ? ಆ ತರ ಹೇಳ್ಬಿಟ್ಟು ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ನೀವು ಆ ಪ್ರಾಪರ್ಟಿಲಿ ಇದ್ದೀರಾ. ಕೆಲವರು ಪ್ರಾಪರ್ಟಿಲಿ ಇದ್ದಾರೆ, ಇನ್ ಕೆಲವರು ಸೈಟ್ಗಳಾಗಿದೆ. ಎಷ್ಟೋ ಬೆಂಗಳೂರು ಔಟರ್ ಸೈಡಲ್ಲಿ ಇದೇ ಸಮಸ್ಯೆಗಳಾಗಿರೋದು. ಏನಪ್ಪಾ ಅದು ಅಂದ, ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟವ್ರೆ. ಈಗ ಆ ಪ್ರಾಪರ್ಟಿಗಳಿಗೆಲ್ಲ ಖಾತಾ ಮಾಡ್ಕೊಡಿ, ಖಾತಾ ಮಾಡ್ಕೊಡಿ ಅಂತ ಹಿಂಸೆ ಕೊಡ್ತಾ ಇದ್ದಾರೆ. ಹೇಗ್ರಿ ಮಾಡ್ಕೊಡ್ತಾರ್ರಿ? ಇಲ್ಲಿವರೆಗೂ ನಾನ್ ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ಒಂದ್ ಲೈಕ್ ಕೊಡಿ. ಯಾಕಂದ್ರೆ ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ನಾನ್ ಅರ್ಥ ಮಾಡ್ಕೊಂತೀನಿ. ಸೊ ಈ ತರದ ಒಂದು ಡಾಕ್ಯುಮೆಂಟ್ ನ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಆ ಜಾಗದಲ್ಲಿ ನೀವು ಮನೆ ಕಟ್ಟಿದ್ದೀರೋ ಅಥವಾ ಖಾಲಿ ಜಾಗ ಇದೆಯೋ ನನ್ಗೆ ಗೊತ್ತಿಲ್ಲ. ಕೆಲವು ಪಂಚಾಯತಿ ಲಿಮಿಟ್ಗಳಿದ್ದ ಪ್ರಾಪರ್ಟಿಗಳೆಲ್ಲ ಈಗ ಪುರಸಭೆ ಲಿಮಿಟು ಹಾಗೂ ನಗರಸಭೆ ಲಿಮಿಟ್ ಬಂದ್ಬಿಟ್ಟವೆ. ನಮ್ದು ಲೇಔಟ್ ಆಗಿದೆ ಸರ್, ನಮ್ಮ ಪ್ರಾಪರ್ಟಿ ರಿಜಿಸ್ಟರ್ ಆಗಿದೆ ಸರ್, ಆದ್ರೆ ನಮಗ್ ಖಾತೆ ಮಾಡ್ಕೊಡ್ತಾ ಇಲ್ಲ, ಖಾತೆ ಮಾಡ್ಕೊಡ್ತಾ ಇಲ್ಲ ಅಂತ ಸಮಸ್ಯೆ. ಈಗ ಗೊತ್ತಾಯ್ತಾ, ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳೋದ್ರ ಮೇಲೆ ಏನೆಲ್ಲ ಸಮಸ್ಯೆಗಳನ್ನ ಮುಂದಿನ ದಿನಗಳಲ್ಲಿ ಎದುರಿಸ್ಬೇಕು ಅನ್ನೋದನ್ನ ಕೆಲವರಿಗೆ ಈಗ ಅರ್ಥ ಆಗ್ತಾ ಇದೆ. ಸೊ ಇನ್ ಕೆಲವರು ಕುಂಟೆ ಲೆಕ್ಕದಲ್ಲಿ ಪ್ರಾಪರ್ಟಿ ತಗೊಂಡ್ಬಿಟ್ಟಿರ್ತಾರೆ, ಐದ್ ಕುಂಟೆ ಹತ್ತು ಕುಂಟೆ ಅಂತ. ಅದು ಇವಾಗ ನಗರಸಭೆ ಪುರಸಭೆ ಲಿಮಿಟ್ ಬಂದ್ಬಿಟ್ಟಿರುತ್ತೆ, ಖಾತೆ ಮಾಡಕ್ಕಾಗಲ್ಲ. ಬುದ್ಧಿವಂತರು ಏನ್ ಮಾಡ್ತಾವ್ರ ಅಂದಾಗ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟು ಮಾರ್ಬಿಡೋಣ, ಖಾತೆ ತಾನೇ ಸಿಗ್ತಾ ಇಲ್ಲ, ಅಪಾರ್ಟ್ಮೆಂಟ್ ಕಟ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹಿಂಗೊಂದು ಐಡಿಯಾ. ಒಂದು ಪ್ರಾಪರ್ಟಿ ತಗೊಳ್ಳುವಾಗ ಮುಂದಿನ ದಿನಗಳಲ್ಲಿ ಏನೆಲ್ಲ ಸಮಸ್ಯೆ ಬರುತ್ತೆ ಅಂತ ಯೋಚನೆ ಮಾಡಲ್ಲ. ಒಂದು ಡಾಕ್ಯುಮೆಂಟ್ ನ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಈ ಡಾಕ್ಯುಮೆಂಟ್ ಅಲ್ಲಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಸಮಸ್ಯೆ ಬರುತ್ತೆ ಅಂತ ಅದನ್ನು ಯೋಚನೆ ಮಾಡಲ್ಲ. ಆದ್ರೆ ನಿಮ್ಮ ಜಾಗ ರಿಜಿಸ್ಟರ್ ಆಗಿರೋ ಜಾಗಕ್ಕೆ ಖಾತಾ ಕೊಟ್ಟಿಲ್ಲ ಅಂತ ಸಮಸ್ಯೆ ಮಾಡಕ್ ಬರ್ತೀರಾ. ಸೊ ಲೀಗಲಿ ಏನ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ನಮಗೆ ಅವರು ಫೆಸಿಲಿಟಿ ಕೊಡ್ತಾರೆ ಅನ್ನೋ ಯಾವುದು ಬೇಕಾಗಿಲ್ಲ. ನನಗೆ ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಿದೆ, ನನಗೆ ಖಾತಾ ಬೇಕು ಅಷ್ಟೇ. ಏನ್ ಸರ್ ಮಾಡೋಣ, ಕಮ್ಮಿಗೆ ನಮ್ಗೆ ಒಂದ್ ಸೈಟ್ ಬೇಕು, ಸಿಟಿ ಔಟ್ರ್ ಹತ್ರನೇ ಇರಬೇಕು, ಹಿಂಗಿರುವಾಗ ಈ ತರ ಪ್ರಾಪರ್ಟಿಗಳೇ ಅಲ್ವಾ ಸರ್ ತಗೊಳಕ್ಕಾಗೋದು. ಸೊ ಈ ತರ ಪ್ರಾಪರ್ಟಿ ತಗೊಂಡಾಗ ಈ ತರ ಕಷ್ಟಗಳನ್ನ ನಾವು ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ನೀವೇ ಹೇಳ್ತಾ ಇದ್ದೀರಾ ನನ್ನ ಪ್ರಾಪರ್ಟಿ ರಿಜಿಸ್ಟರ್ ಆಗಿದೆ, ಎಲೆಕ್ಟ್ರಿಕ್ ಕೊಟ್ಟವ್ರೆ, ಸ್ಯಾನಿಟರಿ ಹೊಡೆದವ್ರೆ, ಮನೆ ಕಟ್ಕೊಳ್ಳಿ, ಖಾತೆ ಏನಕ್ಕೆ ನಿಮ್ಗೆ ಅಲ್ವಾ?
ಇಲ್ಲಿವರೆಗೂ ಅರ್ಥ ಆಯ್ತು ಅಂದಾಗ ಕಮೆಂಟ್ ಮಾಡಿ. ಇದ್ರ ನೆಕ್ಸ್ಟ್ ವಿಡಿಯೋಲಿ ಈ ತರ ಇರುವ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಸಿಗುತ್ತಾ, ಏನ್ ಡಾಕ್ಯುಮೆಂಟ್ ನಾವು ಮಾಡ್ಕೊಬೇಕು ಅಥವಾ ಏನು ನಾನು ಪ್ರೊಸೀಜರ್ ಫಾಲೋ ಮಾಡಬೇಕು ಆ ಪ್ರಾಪರ್ಟಿಗೂ ಖಾತಾ ಮಾಡ್ಕೊಳ್ಳೋಕ್ಕೆ ಅನ್ನೋದನ್ನ ನನ್ಗೆ ಗೊತ್ತಿರೋ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.